ಶಿರಾನಗರದ ಕುಂಚಿಟಿಗರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ ಅವರನ್ನ ಸಚಿವರನ್ನಾಗಿ ಮಾಡಬೇಕು ಹಾಗೂ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕು ಎಂದು ಪಕ್ಷಾತೀತವಾಗಿ ಒತ್ತಾಯಿಸಿ ಡಿಸೆಂಬರ್ ಇಪ್ಪತ್ಮೂರರಂದು ಸಂಜೆ ಆರು ಗಂಟೆಗೆ ನಗರದಲ್ಲಿ ಪಂಜಿನ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಗುವುದೆಂದು ತಾಲೂಕು ಕುಂಚಿಟಿಗರ ಸಂಘದ ಅಧ್ಯಕ್ಷರಾದ ಕೆಎಲ್ ಮುಕುಂದಪ್ಪ ತಿಳಿಸಿದರು. ನಂತರ ಮಾತನಾಡಿ, ರಾಜ್ಯ ಕಾಂಗ್ರೆಸ್ನ ಹಿರಿಯ ಮುತ್ಸದಿ ರಾಜಕಾರಣಿ, ಮಾಜಿ ಪ್ರಧಾನಿಗಳಾದ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅವರ ಕಾಲದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಪಕ್ಷ ನಿಷ್ಠರಾಗಿರುವ ಟಿಬಿ ಜಯಚಂದ್ರರವರನ್ನ ಸಚಿವರನ್ನಾಗಿ ಮಾಡಬೇಕೆಂದು ಒತ್ತಾಯಿಸಿ ನಗರದಲ್ಲಿ ಪಂಜಿನ ಮೆರವಣಿಗೆ ಏರ್ಪಡಿಸಲಾಗಿದೆ. ಇದರ ಜೊತೆಗೆ ರಾಜ್ಯ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲು ಸಾಕಷ್ಟು ಶ್ರಮವಹಿಸಿರುವ ಕೆಪಿಸಿಸಿ ಅಧ್ಯಕ್ಷ, ಹಾಲಿ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿ ಮಾಡಬೇಕೆಂದು ಒತ್ತಾಯಿಸಿದರು.
ತನ್ನ ಜೀವನವನ್ನು ಮುಡುಪಾಗಿಟ್ಟು ದುಡಿತಕ್ಕಂಥ ಒಂದು ವ್ಯವಸ್ಥೆ ಇರತಕ್ಕಂಥ ಈ ಮನುಷ್ಯನಿಗೆ ಮುಖ್ಯಮಂತ್ರಿ ಸ್ಥಾನನ ಕೇಳಬೇಕು. ಆದ್ರೂ ಕಾರಣಾಂತರದಿಂದ ಈ ಈ ಇರ್ತಕ್ಕಂಥ ಸಭೆಯಲ್ಲಿ ಅತಿ ವಯಸ್ಸಿನ ಮುಖ್ಯ ಅನುಭವಿ ಇರ್ತಕ್ಕಂಥ ರಾಜಕಾರಣಿ ಅಂದ್ರೆ ಸನ್ಮಾನ್ಯ ಟಿ ಬಿ ಜಯಚಂದ್ರ ಸಾಹೇಬರು. ಅವ್ರ ಕಾರಣಾಂತರದಿಂದ ಯಾಕೆ ಕೊಡಿಲ್ಲ ಕೊಟ್ಟಲಿಲ್ಲ ಇಲ್ಲಿನವರೆಗೂ ಅಂತ ಗೊತ್ತಾಗಿಲ್ಲ. ಈಗಲಾದರೂ ಇನ್ನು ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಒಂದು ಉನ್ನತವಾದಂಥ ಹುದ್ದೆಯನ್ನು ಕೊಡಬೇಕು ಮತ್ತು ಈ ರಾಜ್ಯದ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ದುಡಿದು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು ಈ ಸರ್ಕಾರ ಬರೋದಕ್ಕೆ ಸಾಕಷ್ಟು ಶ್ರಮಿಸಿ ನೂರ ಮೂವತ್ತಾರು ಜನನ ಗೆಲ್ಲಿಸ್ಕೊಂಡು ಇವತ್ತು ಶಿವಕುಮಾರ್ ಅವರನ್ನು ಮುಖ್ಯಮಂತ್ರಿ ಮಾಡೋದಕ್ಕೊಂದು ಅವಕಾಶ ಮಾಡಿಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಹುಡುಗ ಇದ್ದಾರೆ, ಅವ್ರಿಗೆ ಅವಕಾಶ ಬೆಂತೊಟ್ಟಿ ಸ್ವಲ್ಪ ರಾಜ್ಯದ ಅಭಿವೃದ್ಧಿಗೆ ಶ್ರಮಿಸೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಅವರಲ್ಲೂ ನಾನು ಪ್ರಾರ್ಥನೆ ಮಾಡ್ತಾ.
ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ಕುಂಚಿಟಿಗರ ಸಂಘದ ಉಪಾಧ್ಯಕ್ಷರಾದ ಷಣ್ಮುಗಪ್ಪ, ಎಪಿಎಂಸಿ ಮಾಜಿ ಅಧ್ಯಕ್ಷರು ಹಾಗೂ ತಾಲೂಕು ಕುಂಚಿಟಿಗರ ಸಂಘದ ನಿರ್ದೇಶಕರುಗಳಾದ ಎಂಆರ್ ಶಶಿಧರ್ ಗೌಡ, ಕುಂಚಿಟಿಗರ ಸಂಘದ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದ ಎಂ ಗಂಗಾಧರ್, ಕುಂಚಿಟಿಗರ ಸಂಘದ ಕಾರ್ಯದರ್ಶಿ ಬಿಆರ್ ಜನಾರ್ದನ್, ಖಜಾಂಚಿ ಕೆಎಲ್ ಬಾಲಚಂದ್ರಪ್ಪ, ನಿರ್ದೇಶಕರುಗಳಾದ ವಿಜಯರಾಜ್, ಬಿಎಂ ರಾಧಾಕೃಷ್ಣ, ದ್ವಾರಾಳು ಪ್ರದೀಪ್, ಎಂಸಿ ರಾಘವೇಂದ್ರ, ಜಯಪ್ರಕಾಶ್, ಮಹಾಲಿಂಗಪ್ಪ, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರಾದ ಪಿಬಿ ನರಸಿಂಹಯ್ಯ, ನಗರಸಭೆ ಸದಸ್ಯರಾದ ಮಹೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಹಿರಿಯ ಮುತ್ಸದಿ ರಾಜಕಾರಣಿ, ಐವತ್ತು ವರ್ಷಗಳ ಸುದೀರ್ಘ ಒಂದು ಕಪ್ಪು ಚುಕ್ಕೆ ಇಲ್ಲದಂತಹ ರಾಜಕಾರಣಿ, ತ್ರಿವೇಣಿ ಸಂಗಮದ ಕನಸುಗಾರ ಟಿ ಬಿ ಜಯಚಂದ್ರ ಅವರಿಗೆ ಮಂತ್ರಿಮಂಡಲದಲ್ಲಿ ಸ್ಥಾನ ಕೊಡಲೇಬೇಕು ಅಂತ ಹೇಳಿ ಈ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿ ದಿನಾಂಕ ದಯವಿಟ್ಟು ಎಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು.
ನಮ್ಮ ಶಿರಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಕುಂಚಿಟಿಗರ ಜನಾಂಗದ ಏಕೈಕ ಶಾಸಕ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಮಂತ್ರಿಗಿರಿ ಕೊಡಬೇಕು ಮತ್ತು ನಮ್ಮ ಒಕ್ಕಲಿಗ ಸಮುದಾಯದ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಮಾಡಬೇಕು ಅಂತ ಒಂದು ಹಕ್ಕೊತ್ತಾಯ ಮಾಡಿ ಒಂದು ಪ್ರತಿಭಟನೆಯನ್ನು ಇಪ್ಪತ್ತ್ಮೂರನೇ ತಾರೀಕು ಹಮ್ಮಿಕೊಂಡಿದ್ದೀವಿ.
ಈ ನಮ್ಮ ಶಿರಾ ತಾಲೂಕಿನ ಶಾಸಕರಾದ ಹಿರಿಯ ರಾಜಕಾರಣಿಯಾದ ಟಿ ಬಿ ಜಯಚಂದ್ರ ಸಾಹೇಬರಿಗೆ ಸಚಿವ ಸ್ಥಾನ ಕೊಡುವ ಎಲ್ಲ ಒತ್ತಡ ಹಾಕಬೇಕಾಗಿರುತ್ತೆ. ಅದಕ್ಕಾಗಿ ಇಪ್ಪತ್ತ್ಮೂರು ಮಂಗಳವಾರ ಕ ಸಂಜೆ ಆರು ಗಂಟೆಗೆ ಕಾರ್ಯಕ್ರಮವನ್ನು ಏರ್ಪಡಿಸುತ್ತದೆ. ಎಲ್ಲರೂ ಬಂದು ಈ ಕಾರ್ಯಕ್ರಮ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಜಯಚಂದ್ರ ಸಾಹೇಬರಿಗೆ ಒಂದು ಸಚಿವ ಸ್ಥಾನವನ್ನು ಕೊಡುವಂಥ ಮುಖಾಂತರವಾಗಿ ಎಲ್ಲರೂ ಈ ರೀತಿ ಕಾರ್ಯಕ್ರಮ ಪಾಲ್ಗೊಳ್ಬೇಕಾಗಿ ಕೇಳ್ಕೊಳ್ತೀನಿ.
ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮಾಡಲಿ, ಇಲ್ಲ ಕೆ ಎಚ್ ಮುನಿಯಪ್ಪವ್ರನ್ನ ಮಾಡಲಿ, ಇಲ್ಲ ಡಿ ಕೆ ಶಿವಕುಮಾರ್ನ ಮಾಡಲಿ, ಅದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ. ಹಾಗಾಗಿ ನಾವು ಎಲ್ಲರೂ ಪಕ್ಷಾತೀತವಾಗಿ ಇವ್ರು ಕರೆದ್ರೆ ಪಕ್ಷಾತೀತವಾಗಿ ನಾವೆಲ್ಲರೂ ಅವತ್ತು ಇಪ್ಪತ್ತ್ ಮೂರನೇ ತಾರೀಕು ಸೇರ್ಕೊಂತೀವಿ. ಹಾಗಾಗಿ ದಯಮಾಡಿ ಹೈಕಮಾಂಡ್ ಇದನ್ನ ಗಮನ ಹರಿಸ್ಬೇಕು. ಜಯಚಂದ್ರ ಅವ್ರ ಕೊಡುಗೆ ಏನು ಅನ್ನೋದು ನಿಮಗೂ ಗೊತ್ತು. ಸುಮಾರು ಮೂವ ನಲವತ್ತೊಂದು ಕಮಿಟಿ ಸದಸ್ಯರನ್ನ ಮಾಡಿ ವಿಧಾನಸೌಧದಲ್ಲಿ ರಾತ್ರಿ ಏಳು ಗಂಟೆ ತನಕ ಕುಂತ್ಕೊಂಡಂತ ವ್ಯಕ್ತಿನ ಇವತ್ತು ನೀವು ಕಡೆಗಣಿಸಿದ್ದೀರಾ ಅಂದ್ರೆ ಕಾಂಗ್ರೆಸ್ಗೆ ಎಲ್ಲ ಒಂದ್ ಕಡೆಗೆ ಆ ಮುಂದಿನ ದಿನದಲ್ಲಿ ಭಾರಿ ಅನಾಹುತ ಆಗುತ್ತೆ.
ಅಭಿವೃದ್ಧಿ ಅಭಿವೃದ್ಧಿ ಅವ್ರದ್ದು ಯಾವತ್ತು ನೀರು ಅಭಿವೃದ್ಧಿ. ನೀರಿಗೋಸ್ಕರ ಅವರು ಬೇಕಾದ್ರೆ ಯಾವತ್ತು ಯಾವ ಇದಕ್ಕೂ ಅವ್ರು ಬದ್ಧ. ನಾವು ಕೇವಲ ಗೌಡಗೆರೆ ಹೋಬಳಿ ಹೋರಾಟ ಮಾಡಕ್ ನಿಂತ್ಕೊಂಡ್ವಿ. ಏನಂತಂದ್ರೆ ನಮ್ಗೆ ನೀರು ಕೊಡ್ಬೇಕು ಅಂತೇಳಿ ಹೋರಾಟ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಾನು ಇದ್ದೀನಿ, ನಾನು ಇರೋವರೆಗೂ ಹೋರಾಟ ಮಾಡ್ಬಿಡ್ರಿ, ನಾನು ಇಲ್ದಾಗ ಬೇಕಾದ್ರೆ ಹೋರಾಟ ಮಾಡಿ. ನಾವು ನಿಮಗೆ ಒಂದು ಟಿ ಎಂ ಸಿ ನೀರು ಗೌಡಗೆರೆ ಕೊಡ್ತೀವಿ ಅಂದ್ರು, ಹಾಗೇನೆ ಹುಲಿಕುಂಟೆ ಹೋಬಳಿಗೂ ಒಂದು ಒಂದು ಟಿ ಎಂ ಸಿ ನೀರು ಕೊಡ್ತೀವಿ ಅಂದ್ರು. ಇಂಥ ಮಹಾನ್ ಭಾವನ ನಾವು ಮಂತ್ರಿ ಮಾಡಿದ್ರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗೋದಲ್ದೇನೆ ಇಡೀ ರಾಜ್ಯದ ಅಭಿವೃದ್ಧಿ ಆಗುತ್ತೆ ಅಂತೀವಿ. ಎಲ್ಲ ಜನಾಂಗ ಜಾತಿಯವರು ಸಹ ಅವ್ರನ್ನ ಪ್ರೀತಿಸ್ತಾರೆ. ಅವರು ಎಲ್ಲ ಒಂದ್ ಕಡೆ ಅಜಾತ ಶತ್ರುವಾಗಿ ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರನ್ನ ನಾವು ಈ ಸಂದರ್ಭದಲ್ಲಿ ಇಷ್ಟೇ ಕೇಳ್ಕೊಳ್ಳೋದು. ಹೈಕಮಾಂಡ್ಗೆ ನಾವು ಒಕ್ಕ ಒಕ್ಕೊತ್ತಾಯ ಮಾಡ್ತೀವಿ. ಸುಮಾರು ನಾವು ಇಡೀ ರಾಜ್ಯದಲ್ಲಿ ಒಂದು ಮೂವತ್ತು ಸಾವಿರ ಮೂವತ್ತು ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಕುಂಚಿಟಿಗ ಜನಾಂಗ ಒಕ್ಕೋಲಿಂದ ಕೇಳ್ಕೊಳ್ಳೋದಿಷ್ಟೇ, ಜಯಚಂದ್ರ ಅವ್ರನ್ನ ಮಂತ್ರಿ ಮಾಡಿ, ಮಂತ್ರಿ ಮಾಡಿ, ಮಂತ್ರಿ ಮಾಡಿ.